ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ಬಂದು ಸೂಪರ್ ಟೇಸ್ಟಿಯಾಗಿ ಒಂದು ಸತಿ ಟ್ರೈ ಮಾಡಿ ನೋಡಿ ಈ ರೆಸಿಪಿ. ಮತ್ತೆ ಹಂಡ್ರೆಡ್ ಪರ್ಸೆಂಟು ನೀವಾಗ ನೀವೇ ಇದೇ ಥರ ಮಾಡಬೇಕು ಅಂತ ಅಂದ್ಕೊಂಡೇ ಅಂದ್ಕೊತೀರ. ಅದು ಏನಂದರೆ ಟೊಮೊಟೊ ಬಾತು. ಒಂದು ಸತಿ ನಾನು ಹೇಳಿರೋ ಥರ ಒಂದು ಸತಿ ಟೊಮೊಟೊ ಬಾತು ಮಾಡಿ ನೋಡಿ. ಆಮೇಲೆ ಬಂದು ಪ್ರತಿ ಸತಿ ಟೊಮೊಟೊ ಬಾತ್ ಮಾಡ್ಕೋಬೇಕಾದ್ರೂ ನೀವಾಗ ನೀವೇ ಮಾಡ್ಕೋತೀರ, ಅಷ್ಟು ಇಷ್ಟಪಟ್ಟು ತಿಂತೀರ. ಒಂದು ಸತಿ ಟ್ರೈ ಮಾಡಿ ನೋಡಿ. ಅದಕ್ಕೆ ಬೇಕಾಗಿರೋದು ಎರಡೇ ಎರಡು ಟೊಮೊಟೊ ಇದ್ದರೂ ಸಾಕು, ಮೂರು ಜನಕ್ಕೆ ಆರಾಮಾಗುತ್ತೆ. ಒಂದು ಸತಿ ಟ್ರೈ ಮಾಡಿ ನೋಡಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಎಷ್ಟು ಪುಡಿ ಪುಡಿಯಾಗಿ ಬಂದಿದೆ. ಬೇಕಿದ್ರೆ ಸ್ವಲ್ಪ ಗ್ರೇವಿ ಥರನೂ ಮಾಡ್ಕೋಬೋದು. ಒಂದ್ಸತಿ ಟ್ರೈ ಮಾಡಿ ಫ್ರೆಂಡ್ಸ್. ಟೇಸ್ಟ್. ಒಂದು ಪಾತ್ರೆಗೆ ನೀರು ಹಾಕ್ಕೊಂಡಿದ್ದೀನಿ. ನೀರು ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಒಣಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ, ಒಂದೆರಡು ಟೊಮೊಟೊ ಟೊಮೊಟೊ ಹಾಕ್ಕೊಂಡಿದ್ದೀನಿ. ಚೆನ್ನಾಗಿ ಇದನ್ನು ಕುದಿಸ್ಬೇಕು. ನೋಡಿ ಫ್ರೆಂಡ್, ಈ ರೀತಿ ಚೆನ್ನಾಗಿ ಕುದಿಸ್ಬೇಕು. ಕುದಿಸಾದ್ಮೇಲೆ ಒಂದು ಪ್ಲೇಟ್ಗೆ ಸ್ವಲ್ಪ ಟೊಮೊಟೊ ಅವೆಲ್ಲ ಬೇಯಿಸಿರೋದು ಸ್ವಲ್ಪ ತಣ್ಣಗಾಗೋಕ್ಕೆ ಬಿಡಬೇಕು. ಒಂದು ಪ್ಲೇಟ್ಗೆ ಹಾಕ್ಕೊಂಡು ತಣ್ಣಗಾಗೋಕ್ಕೆ ಬಿಡಿ. ಬಿಸಿ ಬಿಸಿ ರುಬ್ಕೊಳ್ಬಾರ್ದು ಅಲ್ವಾ, ಅದಕ್ಕೋಸ್ಕರ ಸ್ವಲ್ಪ ತಣ್ಣಗಾಗೋಕ್ಕೆ ಬಿಡಬೇಕು. ಆ ಬೇಯಿಸಿರೋ ನೀರು ಹಂಗೆ ಇರಬೇಕು ಫ್ರೆಂಡ್ಸ್, ಅದು ನೀರು ಚೆಲ್ಲಬೇಡಿ. ಇನ್ನೊಂದು ಪಾತ್ರೆಗೆ ಬಂದು ಬೇಯಿಸಿರೋ ಇವಾಗ ಟೊಮೊಟೊ ಬೇಯಿಸಿರ್ತೀವಲ್ಲ, ಆ ನೀರು ಎಷ್ಟಿರುತ್ತೋ ನೋಡಿಕೊಂಡು ಅಳತೆ ಮಾಡ್ಕೊಳ್ಳಿ. ಒಂದು ಗ್ಲಾಸ್ಗೆ ಎರಡು ಗ್ಲಾಸ್ ಥರ ಬೇಕಾಗುತ್ತೆ. ಆ ಗ್ಲಾಸ್ ಎಷ್ಟಿದೆ ಅಂತ ಫಸ್ಟ್ ಅಳತೆ ಮಾಡ್ಕೊಳ್ಳಿ. ಆಮೇಲೆ ಒಂದು ಗ್ಲಾಸ್ಗೆ ಎರಡು ಗ್ಲಾಸ್ ನೀರು ಥರ, ನಾನು ಒಂದು ದೊಡ್ಡ ಗ್ಲಾಸು ಒಂದು ಸಣ್ಣ ಗ್ಲಾಸ್ ತೊಗೊಂಡಿದ್ದೀನಿ. ಅದ್ರ ಮೇಲೆ ಡಿಪೆಂಡಾಗಿ ಮಾಡ್ತಿದ್ದೀನಿ. ನನಗೆ ಬಂದು ಒಂದು ಸಣ್ಣ ಗ್ಲಾಸು ಒಂದು ದೊಡ್ಡ ಗ್ಲಾಸು ಟೊಮೊಟೊ ಬೇಯಿಸಿದ ನೀರಾಗಿದೆ. ಮತ್ತು ಇನ್ನೊಂದು ಇನ್ನೊಂದು ಲೋಟ, ಅದು ಚಿಕ್ಕದೊಂದು ದೊಡ್ಡದೊಂದು ಲೋಟ ಹಾಕೋತಾ ಇದ್ದೀನಿ. ಕರೆಕ್ಟಾಗಿ ಒಂದಕ್ಕೆ ಎರಡು ಲೋಟ ಆಗುತ್ತೆ. ಅದನ್ನು ಇದನ್ನು ಚೆನ್ನಾಗಿ ಕುದಿಸ್ಬೇಕು. ಇದಕ್ಕೆ ಬೇರೆದೇನು ಆಗಬಾರ್ದು, ಇದಕ್ಕೆ ಬಂದು ಚೆನ್ನಾಗಿ ಕುದಿಸ್ಬೇಕು. ಇನ್ನೊಂದು ಪಾತ್ರೆಗೆ ಬ ಕುಕ್ಕರ್ಗೆ ಬಂದು ಸ್ವಲ್ಪ ಎಣ್ಣೆ ಹಾಕೋಬೇಕು. ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಸ್ವಲ್ಪ ಕಾ ಚೆನ್ನಾಗಿ ಬಿಸಿ ಆಗಕ್ಕೆ ಬಿಡಬೇಕು. ಎಣ್ಣೆ ಸ್ವಲ್ಪ ಸ್ವಲ್ಪ ಚೆನ್ನಾಗಿ ಬಿಸಿ ಆದಮೇಲೆ ಅದಕ್ಕೆ ಸ್ವಲ್ಪ ಜೀರಿಗೆ, ಚಕ್ಕೆ, ಲವಂಗ, ಏಲಕ್ಕಿ, ಆಮೇಲೆ ಮರಾಠಿ ಮೊಗ್ಗ, ಮಸಾಲೆ ಐಟಮ್ ಏನಿದೆಯೋ ಅವೆಲ್ಲ ಹಾಕ್ಬೋದು. ಒಂದು ಕುಕ್ ಇದು ಮಿಕ್ಸಿ ಜಾರಿಗೆ ಬಂದು ಬೇಯಿಸಿರ್ತೀವಲ್ಲ ಅವೆಲ್ಲ ತಣ್ಣಗಾದ್ಮೇಲೆ ಮಿಕ್ಸಿಗೆ ಹಾಕ್ಕೊಂಡು ರುಬ್ಕೋಬೇಕು. ಇದು ಈ ಕಡೆ ಬಂದು ಮಿಕ್ಸಿಗೆ ಚ ಕುಕ್ಕರ್ಗೆ ಚೆನ್ನಾಗಿ ಬೇ ಫ್ರೈ ಆಗಿರುತ್ತೆ. ಅದಕ್ಕೆ ಬಂದು ಈರುಳ್ಳಿ ಹಾಕೋಬೇಕಾಗುತ್ತೆ. ಈರುಳ್ಳಿ ಹಾಕ್ಕೊಂಡು ಸ್ವಲ್ಪ ಚೆನ್ನಾಗಿ ಫ್ರೈ ಆದಮೇಲೆ ಇನ್ನು ಮಿಕ್ಸಿಗೆ ಹಾಕ್ಕೊಂಡಿರ್ತೀವಲ್ಲ ಟೊಮೊಟೊ ಪೇಸ್ಟು, ಆ ಪೇಸ್ಟ್ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಹಸಿ ವಾಸನೆ ಎಲ್ಲ ಹೋಗಬೇಕು, ಚೆನ್ನಾಗಿ ಸ್ಪೇ ಸ್ಮೆಲ್ ಗಮ್ ಅಂತ ಬರುತ್ತೆ, ಅಲ್ಲಿವರೆಗೂ ಮಾಡ್ಕೋಬೇಕಾಗುತ್ತೆ. ಅದಕ್ಕೆ ಸ್ವಲ್ಪ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕೋಬೇಕಾಗುತ್ತೆ. ಒಂದು ಸತಿ ಟ್ರೈ ಮಾಡಿ ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಬರುತ್ತೆ ಅಂದರೆ ಟೊಮೊಟೊ ಸಾಸ್ ಜೊತೆ ರೈಸ್ ಮಿಕ್ಸ್ ಮಾಡ್ಕೊಂಡು ತಿಂದರೆ ಎಷ್ಟು ಟೇಸ್ಟ್ ಅನಿಸುತ್ತೋ ಅಷ್ಟು ಟೇಸ್ಟ್ ಬರುತ್ತೆ. ಅದಕ್ಕೆ ಸ್ವಲ್ಪ ಧನಿಯಾ ಪುಡಿ ಮಿಕ್ಸ್ ಮಾಡಿಕೊಂಡು ಚೆನ್ನಾಗಿ ಕಲಿಸ್ಕೋಬೇಕಾಗುತ್ತೆ. ಹಸಿ ವಾಸನೆ ಎಲ್ಲ ಹೋಗಬೇಕು, ಮೇಲ್ಗಡೆ ಎಲ್ಲ ಸ್ವಲ್ಪ ಎಣ್ಣೆ ತೇಲಬೇಕು ನೋಡಿ ಈ ರೀತಿ. ಒಂದು ಕಡೆ ಬಂದು ನೀರು ಬೇಯ್ಸೋಕೆ ಕುದ್ಸೋಕೆ ಇಟ್ಟಿದ್ದೀನಿ, ಇನ್ನೊಂದು ಸೈಡ್ ಬಂದು ಒಗ್ಗರಣೆಗೆ ರೆಡಿ ಆಗಿದೆ. ಚೆನ್ನಾಗಿ ಕುದಿ ಮೇಲ್ಗಡೆ ಎಲ್ಲ ಎಣ್ಣೆ ಬಿಟ್ಕೋಬೇಕು ಅಲ್ಲಿವರೆಗೂ ಕುದಿಸ್ಬಿಟ್ಟು.
ಅದಕ್ಕೆ ನೀರು ಕುದಿಸಿರ್ತೀವಲ್ಲ, ಆ ನೀರು ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ಟೇಸ್ಟ್ ಇದರಲ್ಲೇ ನೋಡ್ಕೊಳ್ಳಿ, ಉಪ್ಪು ಖಾರ ಏನಾನ ಹೆಚ್ಚು ಕಮ್ಮಿ ಆಗಿದ್ದರೆ ಇದ್ರಾಗೆ ಹಾಕ್ಕೊಳ್ಳಿ. ಉಪ್ಪು ಕಮ್ಮಿ ಆಗಿದ್ರೆ ಉಪ್ಪು, ಖಾರ ಕಮ್ಮಿ ಆಗಿದ್ದರೆ ಖಾರದ ಪುಡಿ ಹಾಕ್ಕೊಂಡು ಟೇಸ್ಟ್ ಸರಿ ಮಾಡಿಕೊಂಡು ಅನ್ ಅಕ್ಕಿ ಹಾಕ್ಕೊಂಡು ತೊಳ್ಕೊಬೇಕು. ಅಕ್ಕಿ ತೊಳೆದಿರೋ ಅಕ್ಕಿ ಹಾಕ್ಕೊಂಡು ಮೂರು ವಿಷಿಲ್ ಹಾಕಿ ಕೂಗಿಸ್ಕೊಳ್ಳಿ. ನೋಡಿ ಫ್ರೆಂಡ್ಸ್, ರೆಡಿ ಆಗಿದೆ. ನೋಡಿ ಎಷ್ಟು ಟೇಸ್ಟು ಚೆನ್ನಾಗಿ ಬರುತ್ತೆ ಅನ್ನಂಗಾದರೆ ಒಂದು ಸತಿ ಟ್ರೈ ಮಾಡಿ ನೋಡಿ, ನಿಮಗೆ ಗೊತ್ತಾಗುತ್ತೆ. ಇನ್ನು ಅದಕ್ಕಿಂತ ಇನ್ನೇನು ಬೇಡ. ಬೇಕಿದ್ರೆ ಪುಡಿ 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 ಪುಡಿಗೆ ಬೇಡ, ಇಷ್ಟ ಆಗಲ್ಲ ಅಂತ ಅಂದರೆ ಸ್ವಲ್ಪ ಗ್ರೇವಿ ಥರ ಬೇಕು ಅಂದರೆ ಟೊಮೊಟೊ ಸ್ವಲ್ಪ ಜಾಸ್ತಿ ಹಾಕೋಬೋದು. ನೋಡಿ ಫ್ರೆಂಡ್ಸ್, ಎಷ್ಟು ಪುಡಿ ಪುಡಿಯಾಗಿದೆ ಅಂತ. ಚೆನ್ನಾಗಾಗಿರುತ್ತೆ, ಒಂದು ಸತಿ ಟ್ರೈ ಮಾಡಿ ನೋಡಿ. ಲಂಚ್ ಬಾಕ್ಸ್ಗೂ ಹಾಕೋಬೋದು. ಏನಾದರೂ ಎಮರ್ಜೆನ್ಸಿ ಇದ್ದರೆ ಒಂದು ಎರಡೆರಡು ಟೊಮೊಟೊ ಇದೆ, ಟೊಮೊಟೊ ಬಾತ್ ತಿನ್ನಬೇಕು ಅಂತ ಅನಿಸ್ತಿದೆ ಅಂತಂದರೆ ಒಂದು ಸತಿ ಟ್ರೈ ಮಾಡಿ ನೋಡು. ಬೇರೆ ಎರಡೆರಡು ಟೊಮೊಟೊ ಹಾಕಿ ಒಂದು ಗ್ಲಾಸ್ ಅಕ್ಕಿಯಿಂದ ಮಾಡ್ಬೋದು.
ಅಮ್ಮ ಬಂದೆ.
ಟೇಸ್ಟ್ ಚೆನ್ನಾಗೈತೆ ಸರ್? ಟೇಸ್ಟ್ ಚೆನ್ನಾಗಿ
ఎట్లా
ಟೇಸ್ಟ್ ಚೆನ್ನಾಗೈತೆ ಇಲ್ಲ ಹೇಳು?
ಹಾ, ಚೆನ್ನಾಗೈತೆ.